ನಮಸ್ಕಾರ ಸ್ನೇಹಿತರೆ, Antarmukhi Kannada ವಾಹಿನಿಗೆ ಸ್ವಾಗತ. ಗಣೇಶನ ಬಗ್ಗೆ ಒಂದು ಶ್ಲೋಕದಲ್ಲಿ ವರ್ಣಿಸುತ್ತಾರೆ. mooshika vahana ಮೋದಕ ಹಸ್ತ ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ vinayaka ಪಾದ ನಮಸ್ತೆ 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 ನಮಃ. ಗಣೇಶನನ್ನು ದೊಡ್ಡ ಹೊಟ್ಟೆಯವನು, ಆನೆಯ ತಲೆಯವನು ಮತ್ತು ಮೂಷಿಕದ ಮೇಲೆ ಸವಾರಿ ಮಾಡುವವನು ಎಂದು ವರ್ಣಿಸಲಾಗುತ್ತದೆ. ಅಷ್ಟು ಚಿಕ್ಕ ಗಾತ್ರವಿರುವ ಮೂಷಿಕದ ಮೇಲೆ ಅಷ್ಟೊಂದು ಬೃಹತ್ ಗಾತ್ರದ ಗಣೇಶನು ಹೇಗೆ ಸವಾರಿ ಮಾಡುತ್ತಾನೆ ಎಂದು ಅನೇಕ ಜನರಿಗೆ ಕುತೂಹಲ ಇರುತ್ತದೆ. ಮೂಷಿಕನು ಗಣೇಶನ ವಾಹನನಾದ ಕುರಿತಾಗಿ ಒಂದು ಸ್ವಾರಸ್ಯಕರವಾದಂತಹ ಕಥೆ ಇದೆ. ಗಣೇಶನ ವಾಹನನಾದ ಮೂಷಿಕನು ಹಿಂದಿನ ಜನ್ಮದಲ್ಲಿ ಕ್ರೌಂಚ ಎಂಬ ಹೆಸರಿನ ದೇವತೆಯಾಗಿರುತ್ತಾನೆ. ಒಂದು ದಿನ ಕ್ರೌಂಚ ಇಂದ್ರದೇವನ ಆಸ್ಥಾನದಲ್ಲಿ ತನಗೆ ಅರಿವಿಲ್ಲದೆ ಆಕಸ್ಮಿಕವಾಗಿ ವಾಮದೇವ ಎನ್ನುವ ಹೆಸರಿನ ಋಷಿಯ ಕಾಲಿನ ಬೆರಳುಗಳನ್ನು ತುಳಿದು ಬಿಡುತ್ತಾನೆ. ಆಗ ಋಷಿ ವಾಮದೇವನು ಕ್ರೌಂಚನು ಉದ್ದೇಶಪೂರ್ವಕವಾಗಿಯೇ ತನ್ನ ಕಾಲಿನ ಬೆರಳುಗಳನ್ನು ತುಳಿದಿದ್ದಾನೆ ಎಂದುಕೊಂಡು ನೀನು ಮೂಷಿಕನಾಗಿ ಹೋಗು ಎಂದು ಶಾಪವನ್ನು ಕೊಡ್ತಾನೆ. ಇದರಿಂದ ಭಯಭೀತನಾದ ಕ್ರೌಂಚನು ಋಷಿಗಳ ಕಾಲಿಗೆ ಬಿದ್ದು ಕ್ಷಮೆಯಾಚಿಸ್ತಾನೆ. ಆಗ ವಾಮದೇವ ಋಷಿಯು ಶಾಂತನಾಗಿ, ನಾನು ಒಮ್ಮೆ ಕೊಟ್ಟ ಶಾಪವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ. ಮುಂದಿನ ಜನ್ಮದಲ್ಲಿ ನೀನು ಗಣೇಶ ದೇವರ ವಾಹನನಾಗು, ಆಗ ನೀನು ನನ್ನ ಶಾಪದಿಂದ ಮುಕ್ತನಾಗುತ್ತೀಯಾ ಎಂದು ಹೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಈ ರೀತಿಯಾಗಿ ಕ್ರೌಂಚನು ವಾಮದೇವ ಮುನಿಯ ಶಾಪದಿಂದ ಮೂಷಿಕನಾಗಿ ಮಾರ್ಪಾಡಾಗಿ ಮಹರ್ಷಿ ಪರಾಶರರ ಆಶ್ರಮವನ್ನು ಸೇರಿಕೊಳ್ಳುತ್ತಾನೆ. ಆದರೆ ಅಲ್ಲಿ ಕ್ರೌಂಚನು ಸಾಮಾನ್ಯ ಮೂಷಿಕನಾಗಿರಲಿಲ್ಲ, ಒಂದು ದೊಡ್ಡ ಪರ್ವತಾಕಾರದಲ್ಲಿ ಇದ್ದನು. ಅವನನ್ನು ಕಂಡರೆ ಜನರಿಗೆ ಭಯ ಉಂಟಾಗುತ್ತಿತ್ತು. ಬೃಹತ್ ಆಕಾರದಲ್ಲಿ ಇದ್ದರಿಂದ ಅವನು ಎಲ್ಲರಿಗೂ ಸಹ ಬಹಳಷ್ಟು ತೊಂದರೆಯನ್ನು ಕೊಡುತ್ತಿದ್ದನು ಮತ್ತು ತನ್ನ ದಾರಿಯ ಎದುರಿಗೆ ಸಿಕ್ಕಿದ್ದೆಲ್ಲವನ್ನೂ ಸಹ ಸರ್ವನಾಶ ಮಾಡುತ್ತಿದ್ದನು. ಇದೇ ಸಮಯದಲ್ಲಿ ಋಷಿ ಪರಾಶರರು ಗಣೇಶನನ್ನು ತಮ್ಮ ಆಶ್ರಮಕ್ಕೆ ಆಹ್ವಾನಿಸುತ್ತಾರೆ. ಪರಾಶರರ ಪತ್ನಿ ಗಣೇಶನ ಆರೈಕೆಯನ್ನು ಮಾಡುತ್ತಾರೆ.
ಆಗ ಗಣೇಶನಿಗೆ ಕ್ರೌಂಚನಿಂದ ಜನರಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ತಿಳಿಯುತ್ತದೆ. ಅವನು ಕ್ರೌಂಚನನ್ನು ಎದುರಿಸಿ ಅವನ ಅಹಂಕಾರವನ್ನು ನಾಶ ಮಾಡಬೇಕು ಎಂದು ನಿರ್ಧಾರವನ್ನು ಮಾಡ್ತಾನೆ. ಗಣೇಶನು ತನ್ನ ಶಸ್ತ್ರಾಸ್ತ್ರಗಳಲ್ಲಿ ಒಂದು ಅಸ್ತ್ರವನ್ನು ಕ್ರೌಂಚನ ಮೇಲೆ ಪ್ರಯೋಗ ಮಾಡುತ್ತಾನೆ. ಆಗ ಆ ಅಸ್ತ್ರವು ಕ್ರೌಂಚ ಇರುವ ದಿಕ್ಕಿನತ್ತ ಹಾರಿಕೊಂಡು ಹೋಗುತ್ತದೆ. ಆ ಅಸ್ತ್ರದ ಮಿಂಚಿನಿಂದ ಇಡೀ ಬ್ರಹ್ಮಾಂಡವು ಅದರ ಬೆಳಕಿನಿಂದಲೇ ತುಂಬಿ ಹೋಗುತ್ತದೆ. ಅಸ್ತ್ರವು ಕ್ರೌಂಚನನ್ನು ಅಟ್ಟಿಸಿಕೊಂಡು ಹೋಗಿ ಅವನ ಕುತ್ತಿಗೆಯ ಸುತ್ತ ಸುತ್ತಿಕೊಂಡು ಗಣೇಶನ ಪಾದಗಳಲ್ಲಿ ತಂದು ಹಾಕುತ್ತದೆ. ಆಗ ಗಣೇಶನು ಕ್ರೌಂಚನ ಹತ್ತಿರ ಹೇಳುತ್ತಾನೆ, ನೀನು ಇಲಿಯಾದರೂ ದೇವತೆಗಳಿಗೆ ಮತ್ತು ಬ್ರಾಹ್ಮಣರಿಗೆ ಅತಿಯಾದ ತೊಂದರೆಯನ್ನು ಕೊಟ್ಟಿರುವೆ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಆಗ ಕ್ರೌಂಚನು ಗಣೇಶನ ಹತ್ತಿರ ಕ್ಷಮೆಯಾಚಿಸುತ್ತಾನೆ. ಆಗ ಗಣೇಶನು ಶಾಂತನಾಗಿ, ನೀನು ಕ್ಷಮೆಯನ್ನು ಕೇಳುತ್ತಿರುವುದರಿಂದ ನಿನ್ನನ್ನು ನನ್ನ ವಾಹನವಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಮತ್ತು ಅಂದಿನಿಂದ ಕ್ರೌಂಚನು ಗಣೇಶನ ವಾಹನವಾಗುತ್ತಾನೆ. ಸಾಮಾನ್ಯವಾಗಿ ಮೂಷಿಕನು ಗಣೇಶನ ಪಾದಗಳ ಬಳಿ ಕುಳಿತುಕೊಂಡು ಇರುತ್ತದೆ. ಮುದ್ಗಲ ಪುರಾಣದಲ್ಲಿ ಉಲ್ಲೇಖ ಮಾಡಿರುವಂತೆ ಗಣೇಶನಿಗೆ 8 ಅವತಾರಗಳು ಇವೆ. ಆ 8 ಅವತಾರಗಳ ಪೈಕಿ 5 ಅವತಾರಗಳಲ್ಲಿ ಇಲಿಯು ಅಂದರೆ ಮೂಷಿಕನು ಗಣೇಶನಿಗೆ ವಾಹನವಾದರೆ, ವಕ್ರತುಂಡ ಗಣೇಶನಿಗೆ ಸಿಂಹ, ವಿಕಟ ಗಣೇಶನಿಗೆ ನವಿಲು ಮತ್ತು ವಿಘ್ನರಾಜ ಗಣಪತಿಗೆ ಹಾವು ವಾಹನ ಎಂದು ಹೇಳಲಾಗಿದೆ. ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಬಾರದು. ಆ ದಿನ ಚಂದ್ರನನ್ನು ನೋಡುವುದರಿಂದ ವ್ಯಕ್ತಿಯು ಕಳಂಕಕ್ಕೆ ಗುರಿಯಾಗುತ್ತಾನೆ ಮತ್ತು ಕಳ್ಳತನದ ಸುಳ್ಳು ಆರೋಪವನ್ನು ಹೊರಬೇಕಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಚತುರ್ಥಿಯ ದಿನದಂದು ಭಗವಾನ್ ಶ್ರೀಕೃಷ್ಣನು ಚಂದ್ರನನ್ನು ನೋಡಿದ್ದರಿಂದ ಅವನು ಶಮಂತಕ ಎಂಬ ರತ್ನವನ್ನು ಕದ್ದಿದ್ದಾನೆ ಎನ್ನುವ ಆರೋಪಕ್ಕೆ ಗುರಿಯಾಗುತ್ತಾನೆ. ಆದ್ದರಿಂದ ಈ ದಿನವನ್ನು ಕಳಂಕ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಪುರಾಣಗಳ ಪ್ರಕಾರ ಒಂದು ದಿನ ಗಣೇಶನು ಚತುರ್ಥಿ ತಿಥಿಯ ಭೋಜನವನ್ನು ಮುಗಿಸಿ ಮನೆಗೆ ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಎಡವಿ ಬೀಳುತ್ತಾನೆ. ಅವನಿಗೆ ಮೇಲೆ ಏಳಲು ಸಾಧ್ಯವಾಗುವುದಿಲ್ಲ. ಗಣೇಶನ ಈ ಸ್ಥಿತಿಯನ್ನು ನೋಡಿ ಆಕಾಶದಲ್ಲಿ ಇದ್ದ ಚಂದ್ರನು ಗೇಲಿ ಮಾಡಿ ಜೋರಾಗಿ ನಗಲು ಪ್ರಾರಂಭಿಸುತ್ತಾನೆ.
ಇದರಿಂದ ಕೋಪಗೊಂಡ ಗಣೇಶನು ಚಂದ್ರನಿಗೆ ಶಾಪ ಕೊಡುತ್ತಾನೆ. ಇಂದಿನಿಂದ ನೀನು ನಿನ್ನ ರೂಪವನ್ನು ಕಳೆದುಕೊಳ್ಳುವಂತೆ ಆಗಲಿ ಮತ್ತು ಚತುರ್ಥಿ ತಿಥಿಯಂದು ಯಾರು ನಿನ್ನನ್ನು ನೋಡುತ್ತಾನೋ ಅವನು ಕಳಂಕಿತನಾಗುತ್ತಾನೆ ಎಂದು ಶಾಪವನ್ನು ನೀಡುತ್ತಾನೆ. ಚಂದ್ರದೇವನಿಗೆ ತಾನು ಮಾಡಿದ ತಪ್ಪಿನ ಬಗ್ಗೆ ಅರಿವಾಗುತ್ತದೆ. ಆಗ ಅವನು ದೇವಾನುದೇವತೆಗಳ ಜೊತೆಗೆ ಗಣೇಶನನ್ನೂ ಕೂಡ ಪೂಜಿಸಲು ಪ್ರಾರಂಭಿಸುತ್ತಾನೆ. ಆಗ ಗಣೇಶನು ಸಂತುಷ್ಟನಾಗಿ ವರವನ್ನು ಕೇಳುತ್ತಾನೆ. ಆಗ ಎಲ್ಲ ದೇವರುಗಳು ಮತ್ತು ದೇವತೆಗಳು ಗಣೇಶನ ಹತ್ತಿರ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಪ್ರಾರ್ಥಿಸುತ್ತಾರೆ. ಆಗ ಗಣೇಶನು ಒಮ್ಮೆ ನೀಡಿದ ಮೇಲೆ ಶಾಪವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಿಲ್ಲ, ಆದರೆ ಅದರ ಮಿತಿಯನ್ನು ಕಡಿಮೆ ಮಾಡಬಹುದು ಎಂದು ಹೇಳುತ್ತಾನೆ. ಗಣೇಶನು ಚಂದ್ರದೇವನ ಶಾಪವನ್ನು ಕಡಿಮೆ ಮಾಡುತ್ತಾ ಪ್ರತಿ ತಿಂಗಳಿನ 15 ದಿನಗಳವರೆಗೆ ಚಂದ್ರದೇವನ ಕಲೆಗಳು ಹೆಚ್ಚಾಗುತ್ತವೆ ಮತ್ತು ಉಳಿದ 15 ದಿನಗಳು ಕಡಿಮೆಯಾಗುತ್ತವೆ ಎಂದು ಹೇಳುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪ್ರಯತ್ನಕ್ಕೆ ಬೆಂಬಲವನ್ನು ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.